ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Ramesh Shetty. Welcome back to my YouTube channel Ramesh Shetty Vlogs. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತೇನು ವ್ಲಾಗು ಅಂತಂದರೆ ನಮ್ಮೂರಲ್ಲಿ ಮಾರಿ ಹಬ್ಬ. ಹಾಗೆ ನಾವು ಮಾರಮ್ಮಂಗೆ ತಂಪು ಮಾಡಿಸ್ಬೇಕು, ಅದಕ್ಕೋಸ್ಕರ ನಮ್ಮಮ್ಮ ತಂಬಿಟ್ಟು ಮಾಡ್ತಾಯಿದ್ದಾರೆ. ಸೊ ಹೇಗೆ ಮಾಡ್ತಾರೆ ಅಂತ ತೋರಿಸ್ಕೊಡ್ತೀನಿ. ವ್ಲಾಗ್ನ ಹೇಗೆ ಕಂಟಿನ್ಯೂ ಮಾಡ್ತೀನಿ ನೋಡ್ತಾ ಇರಿ. Hi mummy.
Hi.
ಏನು ಮಾಡ್ತಿದ್ಯಾ? ಹಾಲು ಕಾಯಿಸ್ತವ್ರು ನಮ್ಮಮ್ಮ.
ಕಾಯಿಸ್ತಾ.
ಬೆಳಗಿನ ಜಾವ 4 ಗಂಟೆಗೆ ಎದ್ದು ಒಲೆ ಉರಿ ಹಾಕಿ ಸ್ನಾನನೂ ಆಯಿತು, ನಂದಾಯಿತು, ನಮ್ಮಂದಾಯಿತು. ಇವತ್ತು ಮಾರಮ್ಮನ ಹಬ್ಬ ನಮ್ಮೂರಲ್ಲಿ, ಅದಕ್ಕೋಸ್ಕರ ಬೇಗ ಎದ್ದು ಎಲ್ಲ ಪ್ರಿಪ್ರೇಷನ್ ಆಗ್ತಿದೆ. ಸೊ ಇವಾಗ ಟೀ ಕುಡ್ಕೊಂಡು ಇನ್ನು ಮುಂದಿನ ಕಾರ್ಯಕ್ರಮ ಅಲ್ವಾ? ಟಿಫನ್ನು?
ಬಾತ್ ಮಾಡ್ತೀವಿ. ಸೋಯಾಬೀನ್ಸ್ ಎಲ್ಲ ಹಾಕಿ, ಬಟಾಣಿ ಹಾಕಿ.
ಬಾತ್. ದೇವಸ್ಥಾನಕ್ಕೆ?
ದೇವಸ್ಥಾನಕ್ಕೆ 12 ಗಂಟೆ.
12 ಗಂಟೆಗೆ ತಂಪು ಮಾಡಬೇಕು.
ತಂಪು ಮಾಡಬೇಕು. ಬೇಳೆ ತರಕಾರಿ ಹಾಕಿ ಸಾಂಬಾರು ಮಾಡ್ತೀವಿ.
ಸೊ ಅದು ತೋರಿಸ್ಕೊಡ್ತೀನಿ ಹೆಂಗೆ ಮಾಡ್ತಾರೆ ಏನು ಅಂತ. ಸೊ ಫಸ್ಟು ಟೀ ಕುಡ್ಬಿಟ್ಟು ಮುಂದಿನ ಕೆಲಸ. ಇಲ್ಲಿ ನಮ್ಮ ಅಣ್ಣ ಇನ್ನೂ ಮಲ್ಗೋನು ನೋಡಿ ಗೈಸ್. ಟೈಮ್ ಒಂದು 7:15 ಆಗಿದೆ ಗೈಸ್. ತಂಬಿಟ್ಟು ಮಾಡಬೇಕಲ್ಲ, ಅದಕ್ಕೋಸ್ಕರ ಒಂದು ಪಾವು ಅಕ್ಕಿನ ಉನಿ ಹಾಕಿದ್ರೆ ತೊಳೆದು. ಇವಾಗ ಅದು ಚೆನ್ನಾಗಿ ಸ್ವಲ್ಪ ಉಂತಿದೆ. ಒಂದು 10 ನಿಮಿಷ ಸಾಕು, ಜಾಸ್ತಿ ಉಣ್ಸೋಕೆ ಹೋಗ್ಬಾರ್ದು. ಉಂತಾದ್ಮೇಲೆ ಈ ಥರ ಒಂದು ಕಾಟನ್ ಬಟ್ಟೆ ಇರುತ್ತಲ್ಲ ವೈಟ್ದು, ಅದಕ್ಕೆ ಈ ಥರ ಏನಂತಾರಮ್ಮ, ಒಣಗಾಕ್ತಾರೆ.
ಒಣಗಾಕ್ತಾರೆ.
ಸೊ ಇಲ್ಲಿ ನೋಡ್ಬೋದು, ನೀಟಾಗಿ ಒಣಗಾಕಿದ್ದಾರೆ. ಇಲ್ಲೇ ಫ್ಯಾನ್ ಕೂಡ ಇದೆ, ಬೇಗ ಒಣಗುತ್ತೆ ಅಂದ್ಬಿಟ್ಟು ಈ ಥರ ಒಣಗಾಕಿದ್ದಾರೆ. ಇದು ಒಣಗಾದ್ಮೇಲೆ ಇದನ್ನ ಪೌಡ್ರ್ ಮಾಡ್ಕೋಬೇಕು. ಪೌಡ್ರ್ ಮಾಡ್ಕೊಂಡು ಒಂದೇ ಇಟ್ಕೊಂಡು ಆಮೇಲೆ ತಂಬಿಟ್ಟು ಕಟ್ಟೋದು. ಗೈಸ್, ಫೈನಲಾಗಿ ಅಕ್ಕಿ ಆರಿದೆ. ಇವಾಗ ಇದನ್ನ ಜಾರ್ಗೆ ಹಾಕೊಂಡು ರುಬ್ಕೋಬೇಕು. ಸ್ವಲ್ಪ ನುಣ್ಣಗೆ ರುಬ್ಕೋಬೇಕು, ತರ್ತರಿ ರುಬ್ಕೋಬಾರ್ದು. ತರ್ತರಿ ರುಬ್ಕೊಂಡು ತಂಬಿಟ್ಟು ಕಟ್ಟೋಕ್ಕಾಗಲ್ಲ, ಅದಕ್ಕೋಸ್ಕರ ನುಣ್ಣಗೆ ರುಬ್ಕೋಬೇಕು. ಇವಾಗ ಅಕ್ಕಿ ಎಲ್ಲನೂ ಜಾರ್ಗೆ ಹಾಕೋತಾ ಇದ್ದಾರೆ ನಮ್ಮಮ್ಮ. ನೀಟಾಗಿ ಒಣಗಬೇಕು ಅಕ್ಕಿ ಕೂಡ. ಸ್ವಲ್ಪ ತ್ಯಾವ ತ್ಯಾವ ಇದ್ದರೆ ಎಲ್ಲ ಹಸಿಟ್ಟು ಹಂಗೆ ಮುಗ್ಬುಗ್ಲಾಗಿ ಬಂದ್ಬಿಡುತ್ತೆ. ನೀಟಾಗಿ ಫ್ಯಾನಲ್ಲಿ ಆರಿಸ್ಕೊಂಡು ಹಾಕೋಬೇಕು. ಇಷ್ಟಾಗಿದೆ. ಇವಾಗ ಇದನ್ನ ರುಬ್ಕೊಂಬರ್ತೀನಿ. ಫೈನಲಾಗಿ ರುಬ್ಕೊಂಬಂದಾಗಿದೆ ಸ್ವಲ್ಪ ತರ್ತರಾಗಿ. ಇವಾಗ ಇದಕ್ಕೆ ಹಾಕೊಂಡು ಸ್ವಲ್ಪ ಒಂದ್ರಿ ಇಟ್ಕೋಬೇಕು. ಇವಾಗ ನಮ್ಮ ಒಂದ್ರಿ ಹಿಡಿತಾ ಇದ್ದಾರೆ. ಸೊ ಫೈನಲಾಗಿ ಒಂದ್ರಿ ಇಟ್ಕೊಂಡು ಆಗಿದೆ. ಇವಾಗ ಇದಕ್ಕೆ ಬೆಲ್ಲ ಹಾಕಬೇಕು. ಸೊ ಬೆಲ್ಲ ಸ್ವಲ್ಪ ಪುಡಿ ಮಾಡ್ಕೊಂಡು ಹಾಕೋತಾ ಇದ್ದೀನಿ ಈಗ. ಇಲ್ಲಿ ನಮ್ಮಮ್ಮ ಕಲಿಸ್ಕೊತಾ ಇದ್ದಾರೆ. ಇದು ಎಕ್ಸ್ಟ್ರಾ ಬೇಕು ಅಂದ್ರೆ ಹಾಕೋಬೋದು, ಇಲ್ಲಾಂದರೆ ಜಾಸ್ತಿ ಆದರೆ ಸ್ವಲ್ಪ ಎತ್ತು ಮಡಗ್ಬೋದು. ಇವಾಗ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಬೆಲ್ಲ ಹಾಕೊಂಡು ಕಲಿಸ್ಕೋಬೇಕು. ಬೆಲ್ಲನೇ ಈ ರೀತಿ ಸ್ವಲ್ಪ ಜಾರಲ್ಲಿ ಹಾಕೊಂಡು ನುಣ್ಣಗೆ ರುಬ್ಕೊಂಡಿದ್ವಿ. ಅಂದರೆ ಇದನ್ನ ಗುಂಡ್ಕಲ್ ಇರುತ್ತೆ ಗೊತ್ತಾ, ಅದ್ರಲ್ಲಿ ಜಜ್ಜಿಬಿಟ್ಟು ಹಾಕತ್ತಿದ್ರು ಆಗಿನ ಕಾಲದಲ್ಲಿ. ಇವಾಗ ಅಷ್ಟು ನುಣ್ಣಗಾಗಲ್ಲ ಅಂದ್ಬಿಟ್ಟು ಈ ಥರ ಮಿಕ್ಸಿಗೆ ಹಾಕೊಂಡು ರುಬ್ಕೋತಾ ಇದ್ದಾರೆ. ಗಾಯ್ಸ್, ಇಲ್ಲೊಂದು ಬ್ಯೂಟಿ ಬಂತು ನೋಡಿ ಗಾಯ್ಸ್. ರೆಡಿನಾ? ಸೊ ಇವಾಗ ಇವಳು ಬರ್ತಾ ಇದ್ದಾಳೆ ದೇವಸ್ಥಾನಕ್ಕೆ. ಅಂದರೆ ಅವರು ತಂಬಿಟ್ಟು ಮಾಡಿದ್ದಾರೆ, ತಂಬಿಟ್ಟು ಕಳಿಸ್ತಾ ಇದ್ದಾರೆ.
ಗೈಸ್, ಇವಾಗ ಕಟ್ತಾ ಇದ್ದಾರೆ ನಮ್ಮಮ್ಮ. ಈ ಥರ ಸಣ್ಣ ಸಣ್ಣ ಎರಡು ಕಟ್ಕೋಬೇಕು ಪಿಳ್ಳರಾಯ ಅಂತ. ತೋರ್ಸಮ್ಮ ಯಾವ ರೀತಿ ಇದೆ. ನೋಡಿ ಈ ಥರ. ನಾವು ಜಾಸ್ತಿ ಬೆಲ್ಲ ಹಾಕೋಕೆ ಹೋಗ್ಬಾರ್ದು, ಕಲಿಸ್ತಾ ಕಲಿಸ್ತಾ ಪಾಕ ಹಂಗೆ ಬಿಡುತ್ತೆ. ಸ್ವಲ್ಪ ಹಾಕೊಂಡ್ರೆ ಸಾಕು. ಎರಡು ತೊಂಬಿಟ್ಟು ಎರಡು ಪಿಳ್ಳರಾಯನ ಕಟ್ಕೋಬೇಕು. ಪಿಳ್ಳರಾಯ ಬಂದು ಐವಾರು ಎತ್ಕೋತಾರೆ, ತೊಂಬಿಟ್ಟು ನಾವು ಮನೆಗೆ ಎತ್ಕೊಂಡ್ಬರ್ತೀವಿ ಪೂಜೆ ಮಾಡಿಸ್ಕೊಂಡು. ಗೈಸ್, ಫೈನಲಾಗಿ ಆಗಿದೆ. ಸೊ ನಮ್ಮ ಉಂಡೆ ಕಟ್ತಾ ಇದ್ದಾರೆ ಈಗ. ಇವಾಗ ಪೂಜೆ ಸಾಮಾನು ತಟ್ಟೆ ಇದೆಯಲ್ಲ, ಅಲ್ಲಿಗೆ ಮಡಗ್ತಾ ಇದ್ದಾರೆ ತಂಬಿಟ್ಟನ್ನ. ಸೊ ನಮ್ಮಲ್ಲಿ ಪೂಜೆ ಸ್ಟಾರ್ಟ್ ಆಗಿದೆ. ಪೂಜೆ ಆದಮೇಲೆ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಅಲ್ಲಿ ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡ್ತಾರೆ ಹಬ್ಬ ಅಂತ. ಅಲ್ಲಿ ಮಾರಮ್ಮನ ದೇವಸ್ಥಾನದಲ್ಲಿ ಸಾಂಗ್ ಹಾಕಿರೋದು ಇಲ್ಲಿವರೆಗೂ ಕೇಳ್ತಾ ಇದ್ದಾವ.
ಜೋರಾಗಿ ಹಾಕವ್ರೆ.
ಸೊ ನಮ್ಮ ಅಮ್ಮನ ಔಟ್ಫಿಟ್ ಈ ಥರ ಇದೆ, ಚೆನ್ನಾಗಿ ಕಾಣ್ತಿದ್ದಾರಲ್ವ. ಸೊ ಇವಾಗ ಮಂಗಳಾರತಿ ಮಾಡ್ತಾ ಇದ್ದಾರೆ.
ನೀನು?
ಫೈನಲಾಗಿ ಪೂಜೆ ಎಲ್ಲ ಆಗಿದೆ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಗಾಯ್ಸ್, ಇವಾಗ ನಮ್ಮ ತೊಂಬಿಟ್ಟು ಮಾಡ್ತಾ ಇದ್ದಾರೆ. ಸೊ ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡ್ತಾರೆ ಏನು ಅಂತ. ಸೊ ಬಮ್ಮ ಇಲ್ಲಿ ನೋಡಿ ಗೈಸ್, ಹೆಂಗೆ ಆಡ್ತಾರೆ ನೋಡಿ.
ಇರಲ್ಲ. ಏನೇ?
ಸೊ ನಾನು ನಮ್ಮ ಇಬ್ಬರು ಸ್ಯಾರಿ.
ಏ, ನಾನು ಸ್ಯಾರಿ ಯಾವಾಗಲೂ ಉಡ್ತಾನೆ ಇರ್ತೀನಿ, ನಿನ್ಗೆ ಹೇಳ್ಕ ಅದನ್ನು.
ಒಂದು ಫೋಟೋ ತಗೊಳ್ಳಿ ನಿಂತ್ಕೊ. ಗೈಸ್, ಇವಾಗ ತೊಂಬಿಟ್ಟು ಕಟ್ಟಿದ್ದೀವಲ್ಲ, ಅದಕ್ಕೆ ಅರಿಶಿನ ಕುಂಕುಮ ಇಕ್ತಾ ಇದ್ದೀವಿ. ಈ ಥರ ಉಂಡೆ ಬತ್ತಿ ಇದ್ದರೆ ಅದೇ ಚೆಂದ ಇಡೋಕ್ಕೆ. ಮಾಮೂಲಿ ಉದ್ದುದ ಬತ್ತಿ ಬಂದರೆ ಅದೆಲ್ಲ ಹಂಗೆ ಇದಾಗುತ್ತೆ. ಅದಕ್ಕೋಸ್ಕರ ಈ ಥರ ಉಂಡೆ ಬತ್ತಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ನಾನು ಔಟ್ಫಿಟ್ ನೋಡ್ಬೋದು, ಸ್ಯಾರಿ ವೇರ್ ಮಾಡಿದ್ದೀನಿ ನಾನು. ಸೊ ಹೇಗೆ ಕಾಣಿಸ್ತಿದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇವಾಗ ತೊಂಬಿಟ್ಟಿಗೆ ಆರತಿ ಮಡಗಿದ್ದೀರಲ್ಲ, ಸೊ ಇವಾಗ ತೊಂಬಿಟ್ಟನ್ನ ಆರತಿ ಮಾಡ್ತಾಯಿದ್ದೀವಿ ಮನೇಲೂ. ಸೊ ದೀಪ ಅಂಟಿಸ್ಕೊತಾ ಇದ್ದೀವಿ ಇವಾಗ.
ಗಾಯ್ಸ್, ಇವಾಗ ದೇವಸ್ಥಾನಕ್ಕೆ ಹೊರಟ್ರಿ ನಾವು. ನಮ್ಮ ಬಳೆಪೇಟೆಯಲ್ಲಿ ಒಬ್ಬರು ಇಲ್ಲ ಇವತ್ತು. ಸೊ ಹಬ್ಬ ಇರೋದ್ರಿಂದ ಎಲ್ಲ ರಜಾ ಹಾಕಿದ್ದಾರೆ ಅಂಗಡಿಗಳು. ಫೈನಲಿ ದೇವಸ್ಥಾನ ಹತ್ರ ಬಂದರೆ ನೋಡ್ಬೋದು ಇವಾಗ ಎಷ್ಟು ರಶ್ ಇದೆ ಅಂತ. ಸಂಜೆವರೆಗೂ ಇದೇ ಥರ ಇರುತ್ತೆ. ನಾವು ಸಂಜೆ ಮೇಲೆ ಬರ್ಬೋದು, ಫ್ರೀಯಾಗಿರುತ್ತೆ ಅಂತ ಅನ್ಕೋಬೋದು. ಅದು ಇದೇ ರೀತಿ ಫುಲ್ ರಶ್ ಆಗಿರುತ್ತೆ. ನಾನು ಸಂಜೆನೂ ಪುನಃ ಹೋಗಿದ್ದೆ ದೇವಸ್ಥಾನಕ್ಕೆ, ಆವಾಗಲೂ ಅಷ್ಟೇ ಫುಲ್ ರಶ್ ಇತ್ತು. ಸೊ ಇವತ್ತೊಂದು ದಿನ ಮಾತ್ರ ಫುಲ್ ರಶ್ ಇರುತ್ತೆ, ಆದರೆ ನಾಳೆಯಿಂದ ರಶ್ ಏನಿರಲ್ಲ. ತಂಪು ಮಾಡ್ಸೋಕ್ಕಾಗದೇ ಅದು ನಾಳೆ ಬಂದು ತಂಪು ಮಾಡಿಸ್ಕೊಂಡು ಹೋಗ್ಬೋದು. ಸೊ ಇಲ್ಲಿ ದೇವಸ್ಥಾನ ಮುಂದ್ಗಡೆ ನೋಡ್ಬೋದು, ಒಂದು ದೇವ್ರನ್ನ ಮೆರವಣಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಅಂದರೆ ಮಾರಮ್ಮನ. ಸೊ ಇದೆಲ್ಲ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಗಾಳಿ ಮಾರಿ ಹಬ್ಬ ಅಂತಾರಲ್ಲ, ನಮ್ಮ ಊರಲ್ಲಿ ಇವತ್ತೆಲ್ಲ ಒಟ್ಟಿಗೆ ಬಿದ್ದಿದೆ ಹಬ್ಬಗಳು. ಸೊ ಎಲ್ಲ ಕ್ಯಾಸ್ಟ್ಗೂ ನಮ್ಮಲ್ಲಿ ಈ ಥರ ತಂಪು ಮಾಡ್ತಾರೆ, ದೇವ್ರಿಗೆ ತಂಪು ಎರೆದ್ಬಿಟ್ಟು ಆಮೇಲೆ ಎಳ್ನೀರು ಕೊಡ್ತಾರೆ. ಸೊ ದೇವಸ್ಥಾನ ಮುಂದೆ ನೋಡ್ಬೋದು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಹೂವಲ್ಲಿ ಅಂತ. ಸೊ ಒಳಗಡೆ ಅಷ್ಟೇ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಸೊ ಕ್ಯೂ ಅಲ್ಲಿ ನಿಂತು 1 ಅವರ್ ಆದಮೇಲೆ ನಮಗೆ ದೇವ್ರ ದರ್ಶನ ಆಯಿತು. ಸೊ ಇಲ್ಲಿ ಬಂದಾಗ ಅರಿಶಿನ, ಕುಂಕುಮ, ಕರ್ಪೂರ, ಗಂಧದ ಕಡ್ಡಿ ಎಲ್ಲ ಅವ್ರು ಎತ್ಕೋತಾರೆ. ತೊಂಬಿಟ್ಟನ್ನ ಆರತಿ ಮಾಡಬೇಕಾದ್ರೆ ನಾವು ತೊಂಬಿಟ್ಟನ್ನ ತೊಗೊಂಡೋಗಿ ದೇವ್ರ ಮುಂದೆ ಕೊಟ್ಬಿಟ್ಟು ಅವ್ರು ಅದು ಆರತಿ ಮಾಡಿಕೊಡ್ತಾರೆ ನಮಗೆ. ಸೊ ಇಷ್ಟೇ ಮಾರಮ್ಮನ ಹಬ್ಬ ಅಂದರೆ. ಆಮೇಲೆ ಬರ್ಬೇಕಾದ್ರೆ ಮೊಸರನ್ನ ಪ್ರಸಾದ ಕೊಡ್ತಾರೆ. ಸೊ ಇಲ್ಲಿ ಹೋಗ್ಬೇಕಾದ್ರೆ ದೇವಸ್ಥಾನದಲ್ಲಿ ದೀಪ ಅಂಟಿಸ್ಕೊಡ್ತಾರೆ ಅವರನ್ನೇ. ಇಲ್ಲಿ ಅಂಟಿಸ್ಕೊಂಡು ಈ ದೀಪನ ದೇವ್ರ ಮುಂದೆ ತೊಗೊಂಡೋಗೋವರೆಗೂ ಆರೋಗಬಾರ್ದು. ಈ ದೀಪದಲ್ಲೇ ಆರತಿ ಮಾಡಿಕೊಡೋದು ಅವ್ರು ನಮಗೆ. ಎರಡು ಪಿಳ್ಳೆ ರಾಯಿನ ಅವ್ರು ಎತ್ತು ಮಾಡ್ಕೋತಾರೆ. ಈ ದಪ್ಪದ ತೊಂಬಿಟ್ಟು ಏನಿರುತ್ತೆ ನಮ್ಗೆ ವಾಪಸ್ ಕೊಡ್ತಾರೆ. ದೇವಸ್ಥಾನದ ಒಳಗಡೆ ಅಷ್ಟೇ ನೋಡ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೂವುಗಳಲ್ಲಿ. ಸೊ ಎಷ್ಟೊಂದು ಜನ ಇದ್ದಾರೆ ಅಂತ ನೋಡೋಕ್ಕೆ ಚೆಂದ. ಆಮೇಲೆ ದೇವರು ಅಷ್ಟೇ ಆಚೆ ಕುಣ್ಸಿದ್ರು. ಸೊ ಇಲ್ಲೂ ಕೈ ಮುಕ್ಕೊಂಡು ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಒಳಗಡೆ ಒಬ್ಬ ಅಣ್ಣ ನನಗೆ ವೀಡಿಯೋ ಮಾಡಿಕೊಡಿ ಅಂತ ಕೇಳಿದೆ. ಸೊ ಅವರು ವೀಡಿಯೋ ಮಾಡಿಕೊಟ್ರು, ನನಗೆ ಫುಲ್ ಖುಷಿ ಆಯಿತು. ಒಂದೊಂದು ದೇವಸ್ಥಾನದಲ್ಲಿ ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಸೊ ಇದೇ ನಮ್ಮ ಮಲ್ಲಿಗೆ ಮಾರಮ್ಮ ದೇವಸ್ಥಾನ ಅಂದರೆ. ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ದೇವ್ರ ದರ್ಶನ ಆಯಿತು ಚೆನ್ನಾಗಿ. ಹಾಗೆ ಪುನಃ ಸಂಜೆ ಹೋಗಿದ್ದೆ ಅನ್ನಲ್ಲ, ಸಂಜೆನೂ ಅಷ್ಟೇ ಅಷ್ಟೇ ಚೆನ್ನಾಗಿ ದರ್ಶನ ಆಯಿತು. ಇದೇ ಫಸ್ಟ್ ಟೈಮ್ ನಾನು ಎರಡು ಸತ ಹೋಗಿದ್ದೆ ದೇವಸ್ಥಾನಕ್ಕೆ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.
ಸೋಫಾ ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಬಂದಾಗಿದೆ. ಸೊ ಬೆಳಗ್ಗೆದಿದ್ದ ಮಕ್ಕು ಇವಾಗಿರೋ ಮಕ್ಕಕ್ಕೂ ನೋಡಿ ಎಷ್ಟು ಸೆಕೆ ಅಂದರೆ, ಆಮೇಲೆ ಅಷ್ಟೇ ಬಿಸಿಲಿತ್ತು ಇವತ್ತು. ಸೊ ನಿನ್ನೆ ಮೊನ್ನೆಲ್ಲ ಸ್ವಲ್ಪ ಮೋಡ ಇತ್ತು, ಇವತ್ತು ಹೆವಿ ಬಿಸಿಲು. ಹಾಗೆ ಡೌನ್ ಆಗುತ್ತೆ, ಹಾಗೆ ಹೈ ಆಗುತ್ತೆ ಬಿಸಿಲು. ಸೊ ಫೈನಲಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ರಿ.
ಸೊ ನೋಡ್ಬೋದು ಸಂಜೆ ಟೈಮ್ ಯಾವ ಥರ ಲೈಟಿಂಗ್ಸ್ ಅರೇಂಜ್ಮೆಂಟ್ ಮಾಡಿದ್ದಾರೆ ಅಂತ. ಸೊ ಒಳ್ಳೆ ಊರ ಹಬ್ಬ ಥರನೇ ಮಾಡಿದರು, ಸಖತ್ತಾಗಿತ್ತು. ಇನ್ನೂ ಹತ್ರ ಹೋಗ್ತಾ ಇದ್ದಂಗೆ ದೇವಸ್ಥಾನ ಹತ್ರನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ಸೊ ಇದು ರೋಡ್ ಸೈಡ್ ಮಾಡ್ತಿರೋದು ನನ್ನ ವೀಡಿಯೋ. ಇವಾಗ ದೇವಸ್ಥಾನ ಹತ್ರ ಹೋಗಿ ವೀಡಿಯೋ ಮಾಡ್ತಿದ್ದೀನಿ, ನೋಡ್ಬೋದು. ಸೊ ಅಲ್ಲೂ ಅಷ್ಟೇ ಒಂಥರ ಫ್ಲವರ್ಸ್ಗೆಲ್ಲ ಲೈಟಿಂಗ್ಸ್ ಅರೇಂಜ್ಮೆಂಟ್ ಎಲ್ಲ ಮಾಡಿದರು. ಈ ಥರ ಅರೇಂಜ್ಮೆಂಟ್ಸ್ ಎಲ್ಲ ಹಬ್ಬಗಳಿಗೆ ಮಾಡೋದು ಇಲ್ಲ ಫಂಕ್ಷನ್ಗಳಿಗೆ ಮಾಡ್ತಾರೆ. ಸೊ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೋಡ್ಬೋದು ಸ್ವಾಗತ ಕೋರೋಕ್ಕೆ ಎರಡು ಗೊಂಬೆಗಳು ಆ ಕಡೆ ಈ ಕಡೆ ನಿಂತಿವೆ. ಹಾಗೆ ಮಲ್ಲಿಗೆ ಮಾರಮ್ಮಂಗೆ ಉಪ್ಪು ಅಂದರೆ ಕೊಡ್ತಾರೆ. ಅದೇ ರೀತಿ ಯಾರೋ ಉಪ್ಪು ಮಡಗಿದ್ದಾರೆ ಆಚೆ ಕಡೆ. ಬರ್ಬೇಕಾದ್ರೆ ಯಾರು ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಇವಾಗ ಶಂಕರ್ ಚಾಟ್ಸಿಗೆ ಬಂದಿದ್ದೀವಿ. ಸೊ ನಾನು ಗೋಬಿ ತಿಂದೆ, ನಮ್ಮ ಮಸಾಲೆ ತಿಂದರು. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಇಷ್ಟ ಆಗಿರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮನೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಡೈಲಿ ವ್ಲಾಗ್ಸ್ ಎಲ್ಲ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಒಂದು ತಿಂಗಳು ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಸೊ ಸಾರಿ. ಸೊ ಇನ್ನು ಮುಂದೆ ವ್ಲಾಗ್ಸ್ ಎಲ್ಲ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನಮ್ಮ ಮತ್ತೆ ಇನ್ಸ್ಟಾಗ್ರಾಮು ಕೂಡ ಫಾಲೋ ಮಾಡಿ. So thanks for watching.